Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ವೀಕ್ಷಕರೇ, ಜಿಲ್ಲೆಯ ಎಲ್ಲೆಡೆ ಎಲ್ಲ ಸಮುದಾಯಗಳು ಕೂಡ ವಿವಿಧ ಕ್ರೀಡೆಯಲ್ಲಿ ಏನು ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ತಮ್ಮ ಜನಾಂಗದ ಒಗ್ಗೂಡಿಕೆಗೆ ಒಂದು ವಿಶೇಷ ಪ್ರಯತ್ನ ಮಾಡಿ ಕ್ರೀಡಾಕೂಟವನ್ನು ನಡೆಸ್ತಾ ಇದೆ. ಅದೇ ರೀತಿಯಲ್ಲಿ ಈ ಒಂದು ಅಮ್ಮಕೊಡವ ಸಮಾಜ ಕೂಡ ಕಳೆದ 10 ವರ್ಷಗಳಿಂದ ಆ ಕ್ರೀಡೋತ್ಸವದ ಮೂಲಕ ಜನಾಂಗದ ಒಗ್ಗೂಡಿಕೆಗೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಿದ್ದಾರೆ. ನಮ್ಮ ಜೊತೆಗೆ ಇವತ್ತು ವಿಶೇಷ ಅತಿಥಿ ಇದ್ದಾರೆ ಬಾಲಕೃಷ್ಣ ಅವರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು. ಈ ಬಾರಿ ಕೊಂಡಿಂಜಮ್ಮನ ಕ್ರಿಕೆಟ್ ಆತಿಥ್ಯವನ್ನು ಇವರು ವಹಿಸಿದ್ದಾರೆ. ಸಾಕಷ್ಟು ಕ್ರೀಡೆಯು ಕೂಡ ಆ ಭಾಗದಲ್ಲಿ ನಡೀತದೆ. ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಈ ಬಾರಿ ಯಾವ ರೀತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಅನ್ನೋದನ್ನು ಕೂಡ ವಿಚಾರ ವಿನಿಮಯ ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ
ಸರ್, ಕೊಂಡಿಂಜಮ್ಮನ ಫ್ಯಾಮಿಲಿ ಬಗ್ಗೆ ಹೇಳೋದಾದರೆ ಏನು ಹೇಳ್ಬೋದು ಸರ್? ಫ್ಯಾಮಿಲಿಗಳೆಲ್ಲ ಎಲ್ಲೆಲ್ಲಿ?
ಇವಾಗ ನಮ್ಮದು ಕೊಂಡಿಂಜಮ್ಮನ ಫ್ಯಾಮಿಲಿ ಅಂತ ಹೇಳಿ ನಮ್ಮ ಮೂಲ ಐನ್ ಮನೆ ಇರೋದು ಪೇರೂರಲ್ಲಿ.
ಪೇರೂರು
ಪೇರೂರು ಅಂತ ಹೇಳಿದ್ರೆ ನಲ್ಜಿ ಪಕ್ಕ, ಬಲ್ಲಮಾವಟಿ ಪಕ್ಕದಲ್ಲಿದೆ. ಅಲ್ಲಿಂದ ನಾವು ಇವಾಗ ಚೇರಮಾಣಿಯಲ್ಲಿ ಒಂದು ಫ್ಯಾಮಿಲಿ ಇದೆ. ಅದು ಬಿಟ್ಟರೆ ನಮ್ಮ ಪೋಕಳತೋಡು, ನಮ್ಮ ಟಿ ಶೆಟ್ಟಿಗೇರಿ ಪಕ್ಕ ಪೋಕಳತೋಡು ಅಂತ ಹೇಳೋ ಕಡೆಯಲ್ಲಿ ಇದ್ದೀವಿ. ಒಂದು 3 ಕುಟುಂಬ ಇದ್ದೀವಿ. ಅದು ಅಲ್ಲಿಂದ ಇಲ್ಲಿಗೆ ಯಾವಾಗ ಬಂದಿದ್ದು ಅದು ಹಿನ್ನೆಲೆ ಏನು ಅಂತೇಳಿ ನಮಗೆ ಗೊತ್ತಾಗ್ತದೆ. ಅದು ಒಂದು ನನ್ನ ಮಟ್ಟಿಗೆ ಒಂದು 4-5 ತಲೆಮಾರುಗಳಿಂದ ಇಲ್ಲೇ ಇದ್ದೀವಿ ನಾವು, ಆಯಿತಾ.
ಹಿಂದೆ
ಹಾಗಾಗಿ ನಾವು ಇವಾಗ ಕೊಂಡಿಂಜಮ್ಮನ ಕುಟುಂಬದಲ್ಲಿ ತುಂಬ ಸಣ್ಣ ಫ್ಯಾಮಿಲಿ ನಮ್ಮದು. ಎಲ್ಲ ತೀರಾ ಎಲ್ಲ ತಗೊಂಡ್ಕೊಂಡ್ರು ನಮ್ಮ ಜನಸಂಖ್ಯೆ ಟೋಟಲಾಗಿ ಒಂದು 50ರಿಂದ 53 ಜನ ಇರ್ಬೋದು ಅಷ್ಟೇ ಜನಸಂಖ್ಯೆ ನಮ್ಮದೊಂದು ಅಮ್ಮ ಕೊಡೋ ಫ್ಯಾಮಿಲಿ ನಮ್ಮದು.
ಸರ್, ಒಂದು ಸಣ್ಣ ಜನಸಂಖ್ಯೆ ಆಗಿದ್ದರೂ ಸಹ ಕ್ರೀಡೋತ್ಸವವನ್ನು ನಡೆಸಬೇಕು ಅಂತ ಒಂದು ಧೈರ್ಯ ಮಾಡಿ ಮುಂದೆ ಬಂದಿದ್ದಾರಲ್ಲ ಸರ್, ಅದ್ರ ಬಗ್ಗೆ?
ಕ್ರೀಡೆ ಈ ಕ್ರಿಕೆಟ್ ಟೂರ್ನಮೆಂಟ್ ಬಗ್ಗೆ ನಾನು ಹೇಳಬೇಕಂತ ನಾವು ನಿಜವಾಗ್ಲೂ ಇದ್ರ ಬಗ್ಗೆ ಆಲೋಚನೆ ಕೂಡ ಮಾಡಿರಲಿಲ್ಲ. ಕಳೆದ ವರ್ಷ ನಮ್ಮ ಈ ಅಖಿಲ ಅಮ್ಮಕೊಡವ ಸಮಾಜದ ವತಿಯಿಂದ ಕಳೆದ 10 ವರ್ಷಗಳಿಂದ ಈ ಕ್ರಿಕೆಟ್ ಹಬ್ಬವನ್ನು ಆಯೋಜನೆ ಮಾಡ್ಕೊಂಡು ಬರ್ತಾಯಿದ್ದಾರೆ ಒಂದೊಂದು ಕುಟುಂಬದಿಂದ. ಕಳೆದ ಸಾರಿ ಅದೇ ಥರ ಅಚ್ಚಂಡ ಕುಟುಂಬದವರು ಕೂಡ ಮಾಡಿದರು. ಆ ಕೊನೆ ದಿವಸ ಏನು ಅಚ್ಚಂಡ ಕುಟುಂಬದ ಈ ಬಹುಮಾನ ವಿತರಣೆ ಎಲ್ಲ ಆದ ನಂತರ ನನ್ನನ್ನು ನಮ್ಮ ಅಖಿಲ ಅಮ್ಮಕೊಡವ ಸಮಾಜದ ಅಧ್ಯಕ್ಷರ ಪೃಥ್ವಿಯವರು ನನ್ನನ್ನು ಕರೆದು ಕೇಳಿದ್ರು, ಬರೋ ವರ್ಷಕ್ಕೆ ಯಾರೂ ಮುಂದೆ ಬರ್ತಾ ಇಲ್ಲ, ನಿಮ್ಮ ಕಡೆಯಿಂದ ಮಾಡಿ ಅಂತೇಳಿ ನಾನು ರಿಕ್ವೆಸ್ಟ್ ಮಾಡಿಕೊಂಡು ಆವಾಗ ನಾನು ಅವರೊಟ್ಟಿಗೆ ಇದನ್ನು ಹೇಳಿದೆ, ನೋಡಿ ಪೃಥ್ವಿಯವರೇ, ನಮ್ಮದು ತುಂಬ ತೀರಾ ಸಣ್ಣ ಕುಟುಂಬ, ಆರ್ಥಿಕ ಪರಿಸ್ಥಿತಿಯು ಅಂತ ಇದರಲ್ಲೇನಿಲ್ಲ, ನಾವು ಹೌದು ಕಷ್ಟ ಆಗ್ಬೋದು ಅಂತೇಳಿ. ಇಲ್ಲ, ಅದೆಲ್ಲ ಏನೋ ಆ ಕಡೆ ಈ ಕಡೆ ಮಾಡೋಣ, ನಮ್ಮ ಸಮಾಜ ಇದೆ ಅಂತೇಳಿ. ಅಲ್ಲೇ ನಾನು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಒಬ್ಬ ಪ್ರಭಾವಿ ಕಾರ್ಯಕರ್ತ, ಹಾಗೆಯೇ ಜಿಲ್ಲಾ ಪಂಚಾಯತ್ ಸದಸ್ಯ ಕೂಡ, ನಮ್ಮದೇ ಆದಂಥ MLA ಕೂಡ ಇದೆ, ನಮ್ಮದೇ ಸರ್ಕಾರ ಇದೆ. ನಾನು ಇದನ್ನು ತುಂಬ ಈಸಿಯಾಗಿ ತಗೊಂಡು ಹೋಗ್ಬೋದು ಅಂತೇಳೋ ಒಂದು ಉದ್ದೇಶದಿಂದ ಆಯ್ತು, ನಮ್ಮ ಕುಟುಂಬದವರೊಟ್ಟಿಗೆ ಚರ್ಚೆ ಮಾಡಿ ಸರಿ ಭರವಸೆ ಮಾಡೋಣ ಅಂತೇಳಿ ಏನೋ ಕೂಡ ಮಾಡಿ ಆಯಿತು.
ಕೈ ಹಾಕೊಂಡ್ರೆ ಓಕೆ
ತದನಂತರ ನಾವಿವಾಗ ಈ ಕ್ರಿಕೆಟ್ ಹಬ್ಬಕ್ಕೆ ಯಾವಾಗಿಂದ ಇದರ ಮುಂಚೂಣಿ ಕೆಲಸಗಳನ್ನು ಸ್ಟಾರ್ಟ್ ಮಾಡ್ತೀನಿ, ಆವಾಗ ಗೊತ್ತಾಯಿತು ಎಷ್ಟು ಕಷ್ಟ ಇದೆ ಅಂತೇಳಿ.
ಹಾಕೊಂಡ್ರು.
ಹೇಳುವಷ್ಟು ಏನು ಹುಡುಗಾಟ ಏನಲ್ಲ, ಅಷ್ಟು ಈಸಿ ಕೂಡ ಅಲ್ಲ.
ಹುಡುಗಾಟ ಏನಲ್ಲ, ಅಲ್ಲ ಅಲ್ಲ,
ಒಂದು ಕ್ರಿಕೆಟ್ ಆಯೋಜನೆ 2 ದಿವಸ ಮಾಡಲಿ, 3 ದಿವಸ ಮಾಡಲಿ, ಕಡಿಮೆ ಅಂದರೆ 8ರಿಂದ 10 ಲಕ್ಷ ರೂಪಾಯಿ ದುಡ್ಡು ಕೂಡ ಬೇಕಾಗುತ್ತೆ.
ಸ್ವಲ್ಪ ಖರ್ಚು ವೆಚ್ಚಗಳು ಬೇಕಾಗುತ್ತೆ,
ಖರ್ಚು ಕೂಡ ಅದೇ ಥರ ಇರುತ್ತೆ.
ಅದೇ
ಮಾಡಿದ ಮೇಲೆ ಆಯೋಜನೆ ಕೂಡ ಅದೇ ಥರ ಮಾಡಬೇಕು.
ಮಾಡಬೇಕು.
ಹಾಗಾಗಿ ನಮಗೆ ಈ 10ನೇ ವರ್ಷ ಸಿಕ್ಕಿದ್ದು ತುಂಬ ಸಂತೋಷದ ವಿಷಯ ನಮಗೆ, ನಮ್ಮ ಕುಟುಂಬಕ್ಕೆ ಸಿಕ್ಕಿದ್ದು.
ಓಕೆ
ಹಾಗೆ 10ನೇ ವರ್ಷದ ಈ ಏನು ಕ್ರಿಕೆಟ್ ಇದೆ ಸ್ವಲ್ಪ ವಿಭಿನ್ನ ರೀತಿಯಲ್ಲಿ ಮಾಡೋಣ ಅಂತ ಹೇಳೋ ಒಂದು ಏರ್ಪಾಡು ಕೂಡ ನಮ್ಮಲ್ಲಿ ನಮ್ಮ ಕುಟುಂಬದವರು ಮಾಡ್ತೀವಿ.
ಸರ್, ಯಾವ ದಿನಾಂಕದಿಂದ ಯಾವ ದಿನಾಂಕದವರೆಗೆ ನಡೀತದೆ, ಎಲ್ಲಿ ನಡೀತದೆ, ಮತ್ತು ಏನಾದ್ರು ವಿಶೇಷವಾಗಿ ಏನಾದ್ರು
ಇವಾಗ ನಮ್ಮದು ಇದೇ 26 ಮತ್ತು 27 ಶನಿವಾರ ಭಾನುವಾರ ಹಾತೂರು ಮೈದಾನದಲ್ಲಿ ಮಾಡುವಂಥ ಏರ್ಪಾಡು ಮಾಡ್ಕೊಂಡಿದ್ದೀವಿ. ಹಾಗಾಗಿ ನಾವು ಇವಾಗ 10ನೇ ವರ್ಷದ ಹಬ್ಬ ಇದರಿಂದ ನಾವು ನಮ್ಮ ಅಮ್ಮ ಕೊಡೋ ಜನಾಂಗದಲ್ಲಿ ಯಾರು ಸಾಧಕರಿದ್ದಾರೆ, ಒಂದು ವಿದ್ಯಾರ್ಥಿಗಳಿರ್ಬೋದು, ಇಲ್ಲ ಯಾವುದಾದ್ರು ವಿವಿಧ ಘಟಕಗಳ ಕ್ಷೇತ್ರದ ಸಾಧನೆ ಮಾಡಿದಂಥವ್ರನ್ನ ಒಂದು 10ರಿಂದ 15 ಜನ ನಾವು ಗುರುತು ಮಾಡಿ ಅವರಿಗೆ ಒಂದು ಸನ್ಮಾನ ಮಾಡುವಂಥ ಅವ್ರನ್ನ ಕೂಡ ನಮ್ಮ ಸಮಾಜಕ್ಕೆ ಒಂದು ಇವಾಗ ತುಂಬ ಜನ ಎಲೆಮರೆ ಕಾಯಿಗಳಂತೆ ಇದ್ದಾರೆ ನಮ್ಮಲ್ಲಿ.
ಹಿರಿಯರಿರ್ಬೋದು ಕ್ಷೇತ್ರದಲ್ಲಿ ಸಾಧನೆ ಮಾಡ್ತಾರೆ, ಗೌರವ ಕೊಡಬೇಕು, ಪರಿಚಯಿಸಬೇಕು ಅಂತ
ಅವರು ಯಾವುದೇ ಒಂದು ವೃತ್ತಿಯಲ್ಲಿ ಮುಂಚೂಣಿಯಲ್ಲಿ ಇರ್ಬೋದು, ಇಲ್ಲ ನಾಡು ಮದ್ದು ಮಾಡೋದ್ರಲ್ಲಿ ಇರ್ಬೋದು, ಇಲ್ಲ ಕ್ರೀಡೆಯಲ್ಲಿರ್ಬೋದು, ಇಲ್ಲ ವಿದ್ಯಾರ್ಥಿಗಳಿರ್ಬೋದು, ಅದು ಎಲ್ಲೆಲ್ಲೋ ಯಾರಿಗೂ ಗೊತ್ತಿಲ್ಲ, ನಮ್ಮ ಜನಾಂಗದವರಿಗೆ ಗೊತ್ತಿಲ್ಲ ಇಂತಿಂಥ ಪ್ರಭಾವಿಗಳು ನಮ್ಮಲ್ಲಿ ಇದ್ದಾರೆ ಅಂತೇಳಿ.
ಇದ್ದಾರೆ ಅಂತ
ಅಂಥವನ್ನು ಆಯ್ಕೆ ಮಾಡಿ ಒಂದು ಸನ್ಮಾನ ಮಾಡುವಂಥ ಕಾರ್ಯಕ್ರಮ ಕೂಡ ಪರಿಚಯಿಸುವ ಮಾಡುವ ವ್ಯವಸ್ಥೆ ಕೂಡ ನಾವು ನಮ್ಮ ಕುಟುಂಬದವರ ಎಲ್ಲ ಒಟ್ಟಾಗಿ ಮಾಡ್ಕೊಂಡಿದ್ದೀವಿ.
ಆ ಮೂಲಕ ಅವ್ರನ್ನ ಪರಿಚಯಿಸೋಣ ಸಮಾಜಕ್ಕೆ ಮಾಡಿ.
ಮತ್ತು ಇದು ನಮ್ಮ ಮೊದಲಾಗಿ ಹೇಳಬೇಕು ಅಂತೇಳಿದ್ರೆ ನಮ್ಮ ಕುಟುಂಬದವ್ರ ಬಗ್ಗೆ ನಾನು ತುಂಬ ಪ್ರಶಂಸೆ ಮಾಡಬೇಕಾಗುತ್ತೆ. ಯಾಕೆಂತೇಳಿದ್ರೆ ನಾನು ಒಬ್ಬ ಈ ಥರ ರಾಜಕೀಯದಲ್ಲಿ ಇರಲಿ ಇಲ್ಲಿ ಇದ್ದಾರೆ, ನಮ್ಮ ಮತ್ತು ಕುಟುಂಬದವರು ಪಾಪ ಬೆಂಗಳೂರಲ್ಲಿ ಜಾಬಲ್ಲಿದ್ದಾರೆ, ನಮ್ಮ ಮಕ್ಕಳು ಕೂಡ ಅಲ್ಲಿ ಹೊರಗಡೆ ಜಾಬಲ್ಲಿದ್ದಾರೆ. ಮತ್ತು ಬೇರೂರು ಅಂತ ಹೇಳಿದ್ರೆ ಒಂದು ತುಂಬ ದೂರ ಕುಗ್ರಾಮ ಥರ ಇರುವಂಥ ಗ್ರಾಮ.
ಹಳ್ಳಿ ಹಳ್ಳಿ ಕುಗ್ರಾಮ
ಅವರನ್ನು ಪಾಪ ನಾನು ಈ ಥರ ಬರುವ ವರ್ಷ ನಾವು ಆಯೋಜನೆ ಮಾಡೋಣ ಅಂತ ಹೇಳಿ ಎಲ್ಲರೂ ತುಂಬ ಸಂತೋಷದಿಂದ ನನ್ನ ಮಾತಿಗೆ ಬೆಲೆ ಕೊಟ್ಟು ಪಾಪ ಅವರಿಗೆ ನಾನು ಈ ಇದ್ರ ಮಾಧ್ಯಮ ಮುಖಾಂತರ ನಾನು ಮೊದಲಾಗಿ ನಮ್ಮ ಕುಟುಂಬದವರಿಗೆ ಒಂದು ಅಭಿನಂದನೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ ನಾನು.
ಸರ್, ಇದು ನಿಮ್ಮ ಕಾರ್ಯಕ್ರಮದ ಅಂಗವಾಗಿ ಅವತ್ತು ಏನೋ ಲೋಗ ಬಿಡುಗಡೆನ ಅದ್ಧೂರಿಯಾಗಿ ವಿಶೇಷ ರೀತಿಯಲ್ಲಿ ಮಾಡಿಲ್ಲ.
ಹೌದು ಹೌದು ಹೌದು,
ಅವತ್ತೇ ನಿಮಗೊಂದು ಜೋಶ್ ಬಂದಿಲ್ಲ ಸರ್, ನಾವು ಯಶಸ್ವಿ ಆಗ್ಬೋದು
ಆಗ್ಬೋದು ಅಂತೇಳಿ ನನಗೆ ಆಗ್ತಾಯಿದೆ. ಯಾಕೆಂತೇಳಿದ್ರೆ ನಾವು ಈ ಕ್ರಿಕೆಟ್ ಹಬ್ಬವನ್ನು ಆಯೋಜನೆ ಮಾಡೋದಕ್ಕೆ ಸರ್ಕಾರದಿಂದ ಅನುದಾನ ಬರುತ್ತೆ ಅಂತ ಹೇಳೋ ಒಂದು ಇದರಲ್ಲಿ ಆಲೋಚನೆ ಇದ್ವಿ, ಈ ಬರ್ತಾನೂ ಇದೆ.
ಆಲೋಚನೆಯಲ್ಲಿದೆ.
ಅದು ಕಳೆದ 1-2 ವರ್ಷಗಳಿಂದ ಏನು ಕುಟುಂಬ ಕ್ರಿಕೆಟ್ ಆಯೋಜನೆ ಮಾಡೋ ಕುಟುಂಬಗಳಿಗೆ ಅನುದಾನ ಅಂತೇಳಿ ಸರ್ಕಾರದಿಂದ 5 ಲಕ್ಷ ರೂಪಾಯಿ ಬರುವಂಥ ಒಂದು ಇದಿದೆ.
ಯೋಜನೆ ಇದೆ.
ಕಳೆದ ಸಾರಿನೂ ಬಂದಿದೆ, ಈ ವರ್ಷ ಜಾಸ್ತಿ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಅದ್ರ ಬಗ್ಗೆ ಬಂದಾಗ ನಮ್ಮ ಅಖಿಲ ಅಮ್ಮಕೊಡವ ಸಮಾಜ ಅಧ್ಯಕ್ಷರು ಹೇಳಿದ್ರು, ಇಲ್ಲ ಆ ದುಡ್ಡನ್ನು ನಾವು ಕ್ರಿಕೆಟ್ ಇದಕ್ಕೆ ಕೊಡಲಿಕ್ಕೆ ಆಗೋದಿಲ್ಲ, ನಮ್ಮ ಅಮ್ಮಕೊಡವ ಸಮಾಜ ತುಂಬ ಶಿಥಿಲಾವಸ್ಥೆಯಲ್ಲಿದೆ, ಅದನ್ನು ಅಭಿವೃದ್ಧಿಪಡಿಸಬೇಕಾದ್ರೆ ಈ ದುಡ್ಡು ಬೇಕಾಗುತ್ತೆ, ಅದರಿಂದ ನೀವೇ ಅದನ್ನು ಹೊಂದ್ಕೊಳ್ಬೇಕು ಅಂತೇಳಿ.
ಕಟ್ಟಡ
ಹಾಗಾಗಿ ನಾವು ಸ್ವಲ್ಪ ಹಣವನ್ನು ಕಲೆಕ್ಟ್ ಹಿತೈಷಿಗಳ ಹತ್ರ ಕಲೆಕ್ಟ್ ಮಾಡಿ ಅಭೂತಪೂರ್ವ ಬೆಂಬಲವನ್ನು ಕೊಟ್ಟಿದ್ದಾರೆ ಜನರು.
ಹಿತೈಷಿಗಳ ಹತ್ರ ಎಲ್ಲ ಮಾಡ ಬೆಂಬಲ ಕೊಟ್ಟಿದ್ದಾರೆ.
ನಾನು ಈ ಮಾಧ್ಯಮ ಮುಖಾಂತರ ಎಲ್ರಿಗೂ ತುಂಬ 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 ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ತಾವು ಯಾರನ್ನ ಅಪ್ರೋಚ್ ಮಾಡಿದರೆ ಯಾರೂ ಇಲ್ಲ ಅಂದಿಲ್ಲ.
ಖಂಡಿತ ಯಾರು ನಾವು ಅಪ್ರೋಚ್ ಮಾಡಿದ್ದೀವಿ, ಯಾರೂ ಕೂಡ ಅದನ್ನು ಒಂದು ಮಾತು ಹಿಂದೆ ಇಲ್ಲದೆ ನಾವು ಹೋದಾಗಲೇ ಆಯಿತು ಬೆನ್ನು ತಟ್ಟಿ ಕಳಿಸಿ ಪ್ರೋತ್ಸಾಹ ಮಾಡಿದಂಥ ಜನ ನಮ್ಮ ಜನಾಂಗದವರು ಇದ್ದಾರೆ, ಹೊರಗಡೆ ಜನಾಂಗದವರು ಇದ್ದಾರೆ.
ಹಾಂ, ಆಯಿತು ಮಾಡಿ, ಚೆನ್ನಾಗಿ ಮಾಡಿ. ಹ್ಞೂ, ಹೊರಗಡೆ ಜನ ಆದರೂ
ತುಂಬ ತುಂಬ ಅಭೂತಪೂರ್ವ ಬೆಂಬಲ ಕೂಡ ಸಿಕ್ಕಿದೆ. ಅದಕ್ಕೆ ನಾನು ತುಂಬ ಖುಷಿ ಪಡ್ತೀನಿ. ಯಾಕೆಂದರೆ ಆವಾಗ ಗೊತ್ತಾಯಿತು ನಾವು ಮಾಡ್ಬೋದು ಅಂತೇಳಿ.
ಓಕೆ, ನಾವು ಮಾಡ್ಬೋದು.
ಹಾಗಾಗಿ ನಾವು ಲೋಗೋ ಇನಾಗ್ರೇಷನ್ ಕೂಡ ಸ್ವಲ್ಪ ಅದ್ಧೂರಿಯಾಗಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದು ನಾವು.
ಸರ್, ಇವತ್ತು 26, 27 ಏಪ್ರಿಲ್ನಲ್ಲಿ ಏನು ಪಂದ್ಯಾಟ ನಡೀತದೆ, ನಮ್ಮ ಕೊಡಗು ಧ್ವನಿ ಮೂಲಕ ಜನರಿಗೆ ಆಗಲಿ ನಿಮ್ಮ ಸಮುದಾಯ ಬಾಂಧವರಿಗಾಗಲಿ ಏನು ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀರಿ?
ನಾನು ಇವಾಗ ನಮ್ಮ ಕ್ರೀಡಾಭಿಮಾನಿಗಳಿಗೆ ಮೊದಲಾಗಿ ಎಲ್ಲ ಕ್ರೀಡಾಭಿಮಾನಿಗಳು ಸೇರಬೇಕಾಗುತ್ತೆ. ಒಂದು ಜನದಟ್ಟಣೆ ಇದ್ದರೂ ಕೂಡ ಅದೊಂದು ಒಂದು ಅದ್ಧೂರಿಯಾಗಿ ಆಗಿದೆ ಅಂತ ಹೇಳೋದಕ್ಕೆ ಒಂದು ಇದು.
ಖುಷಿ,
ಮತ್ತು ಮಾಧ್ಯಮದವರು ಮತ್ತು ನಮ್ಮ ಅಮ್ಮಕೊಡವ ಜನಾಂಗದವರು, ಆಯಿತಾ, ಎಲ್ಲರಲ್ಲೂ ನಾನು ಒಂದು ಮನವಿಯನ್ನು ಮಾಡ್ಕೊಳ್ತಿದ್ದೀನಿ. ಇದು ನಮ್ಮ ಕ್ರೀಡೆಯ ಮೂಲಕ ನಮ್ಮ ಜನಾಂಗದ ಒಂದು ಒಗ್ಗೂಡಿಕೆ, ಒಂದು ಒಗ್ಗಟ್ಟು ಪ್ರದರ್ಶನ ಕೂಡ ಆಗುತ್ತೆ. ಮತ್ತು ತುಂಬ ಕಡೆ ಅವರಿವರ ಒಂದು ಮಿಲನ ಆಗುತ್ತೆ, ನಮ್ಮ ಪರಸ್ಪರ ಮಿಲನ ಆಗುತ್ತೆ.
ಪರಸ್ಪರ.
ಅದರಿಂದ ನಮ್ಮ ಒಂದು ಅಭಿವೃದ್ಧಿ, ನಮ್ಮ ಒಂದು ಪ್ರೀತಿ ವಿಶ್ವಾಸ, ನಮ್ಮ ಒಂದು ಜನಾಂದೋಲನ ಆಗಬೇಕಾದ್ರೆ ಇಂಥ ಒಂದು ಕ್ರೀಡೆಯಲ್ಲಿ ಎಲ್ಲರೂ ಭಾಗವಹಿಸಿ ಎಲ್ಲರೂ ಕೂಡ ನಮಗೆ ಏನು ಯಾವ ಕುಟುಂಬ, ಈ ವರ್ಷ ನಮ್ಮದು ಕುಟುಂಬ ಅಂತಲ್ಲ, ಮುಂದಕ್ಕೆ ಯಾವ ಕುಟುಂಬ ಕೂಡ ಮಾಡುತ್ತೆ, ಎಲ್ರಿಗೂ ಎಲ್ಲ ಜನಾಂಗದ ಎಲ್ಲ ಅಮ್ಮ ಕೂಡ ನಮ್ಮ ಅಮ್ಮ ಕೂಡ ಜನಾಂಗಗಳನ್ನು ಒಂದು ಮನೆ, ಎಲ್ರಿಗೂ ಎಲ್ಲರೂ ಬೆಂಬಲ ಇರಲಿ ಅಂತ ಹೇಳ್ಕೊಂಡು ನಾನು ಎಲ್ಲರನ್ನೂ ಕೂಡ ಕೇಳ್ಕೊಳ್ತೀನಿ.
ಸರಿ, ಅಂತಿಮ ಪಂದ್ಯ ಅಥವಾ ಉದ್ಘಾಟನೆ ಪಂದ್ಯ ವಿಶೇಷ ಅತಿಥಿಗಳೇನಾದ್ರು ನಿರೀಕ್ಷೆ ಮಾಡ್ತಾಯಿದ್ದಾರೆ?
ಇವಾಗ ಇಲ್ಲ, ನಮ್ಮ ಮಾಮ ಪ್ರೋಟೋಕಾಲ್ ಪ್ರಕಾರ ನಮ್ಮದು ಉದ್ಘಾಟನೆ ನಮ್ಮ ಶಾಸಕರಾದ ಎಸ್ ಪೊನ್ನಣ್ಣವರಿಂದ ಮಾಡ್ತಾಯಿದ್ದೀವಿ. ಹಾಗೆ ಮಂತ್ರಗೌಡ ಕೂಡ ಬರ್ತಾಯಿದ್ದಾರೆ. ಹಾಗೆ ಎರಡನೇ ದಿವಸಕ್ಕೆ ತೀತಿರ ಧರ್ಮಜ ಉತ್ತಪ್ಪ ಮತ್ತು ಸಂಕೇತ್ ಪೂವೆ ಅವರು ಬರ್ತಾಯಿದ್ದಾರೆ. ಇವ್ರನ್ನ ನಮ್ಮ ಸಂಸದನ್ನ ಮೀಟ್ ಮಾಡಬೇಕು ಅಂತೇಳಿ ಯಾವುದೋ ಉದ್ದೇಶ ಇತ್ತು, ಮಾಡ್ತಾ ಇದ್ವಿ.
ಪ್ರಯತ್ನ ಮಾಡ್ತಾ ಇದ್ದೀರಿ,
ಯಾವುದೋ ಕಾರಣಾಂತರಗಳಿಂದ ಅದನ್ನು ನಾವು ಇದು ಮಾಡಿದ್ವಿ. ಸುಜಾ ಕುಶಾಲಪ್ಪ ಅವರು ಬರ್ತಾಯಿದ್ದಾರೆ.
ಬರ್ತಾ ಇದ್ದಾರೆ.
ಹಾಗಾಗಿ ನಮ್ಮ ಕುಟುಂಬದ ಅಧ್ಯಕ್ಷರನ್ನೇ ಆವತ್ತಿನ ಸಮಾರಂಭದ ಅಧ್ಯಕ್ಷರನ್ನಾಗಿ ಮಾಡಿ ಅವ್ರನ್ನ ಮುಂದೆ ಇಟ್ಟುಕೊಂಡು ಅವ್ರನ್ನ ಮುಂದಾಳತ್ವದಲ್ಲಿ ಮಾಡ್ತಾಯಿದ್ದೀವಿ.
ಮುಂಚೂಣಿಯಲ್ಲಿ ಇಟ್ಕೊಂಡು ಎಲ್ಲ. ವೀಕ್ಷಕರೇ, ಸಣ್ಣ ಸಮುದಾಯ ಆದರೂ ಸಹ ಸುಮಾರು 10 ಲಕ್ಷ ವೆಚ್ಚದಲ್ಲಿ ಈ ಒಂದು ಕ್ರೀಡೋತ್ಸವ ಮಾಡಲಿಕ್ಕೆ ನಮ್ಮ ಅಮ್ಮಕೊಡವ ಸಮಾಜದ ಏನು ಕೊಂಡಿಂಜಮ್ಮನ ಫ್ಯಾಮಿಲಿ ಮುಂದೆ ಬಂದಿದೆ. ಇವರ ಕಾರ್ಯಕ್ರಮ ಅತ್ಯಂತ ಸಕ್ಸಸ್ ಆಗಲಿ, ಈ ನಾಡಿನ ಜನತೆಗೆ ಒಂದು ಒಳ್ಳೆಯ ರೀತಿಯ ಸಂದೇಶನ ಕೂಡ ಕೊಡಲಿ, ಜನಾಂಗದ ಒಗ್ಗಟ್ಟು ಮತ್ತಷ್ಟು ಗಟ್ಟಿಯಾಗಲಿ ಅಂತೇಳಿ ನಮ್ಮ ಜೊತೆಗೆ ಹಲವು ವಿಚಾರಗಳನ್ನು ಹಂಚಿಕೊಂಡಂಥ ಬಾಲಕೃಷ್ಣ ಅವರಿಗೆ ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದಗಳು.
ಧನ್ಯವಾದಗಳು.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.